ಜಗತ್ತಿನ ಅತಿ ಎತ್ತರದ ರೈಲ್ವೆ ಸೇತುವೆ ಜಮ್ಮು ಕಾಶ್ಮೀರದಲ್ಲಿ ನಿರ್ಮಾಣವಾಗ್ತಾ ಇದೆ. ಇಲ್ಲಿ ಸದ್ಯ ಪ್ರಾಯೋಗಿಕ ಚಾಲನೆ ಆಗ್ತಿದ್ದು ಶೀಘ್ರದಲ್ಲೇ ಲೋಕಾರ್ಪಣೆಯಾಗುವ ಎಲ್ಲ ಲಕ್ಷಣಗಳು ಕಾಣ್ತಾ ಇವೆ. ಹಾಗಿದ್ರೆ ಈ ಬ್ರಿಡ್ಜ್ನ ಉದ್ಘಾಟನೆ ಯಾವಾಗ ಅಂತ ಡೀಟೇಲ್ಸ್ ನೋಡೋಣ ಬನ್ನಿ.
ವಿಶ್ವದ ಅತಿ ಎತ್ತರದ Chenab railway bridge ಮೇಲೆ ರೈಲಿನ ಪ್ರಾಯೋಗಿಕ ಸಂಚಾರ ಯಶಸ್ವಿಯಾಗಿದೆ. ಪ್ರಾಯೋಗಿಕ ರೈಲು ಚಲನೆಯ ಸುಂದರ ವಿಡಿಯೋವನ್ನ ಹಂಚಿಕೊಂಡ ರೈಲ್ವೆ ಸಚಿವ ಅಶ್ವಿನಿ ವೈಷ್ಣವ್ ಅಧಿಕೃತ ಮಾಹಿತಿ ನೀಡಿದ್ದಾರೆ. ಕಣಿವೆ ಪ್ರದೇಶದಲ್ಲಿ ಚೆನಾಬ್ ನದಿಯ ಮೇಲೆ ಈ ರೈಲ್ವೆ ಬ್ರಿಡ್ಜ್ ಅನ್ನ ನಿರ್ಮಿಸಲಾಗಿದೆ. ಈ ಮೂಲಕ ಎರಡು ಬದಿಯ ಸಂಪರ್ಕ ಸಾಧ್ಯವಾಗಿದೆ ಎಂದು ತಿಳಿಸಿದ್ದಾರೆ. ವಿಶ್ವದ ಅತಿ ಎತ್ತರದ ರೈಲ್ವೆ ಬ್ರಿಡ್ಜ್ ಹೆಗ್ಗಳಿಕೆ. ಉಧಂಪುರ ಶ್ರೀನಗರ ಬಾರಾಮುಲ್ಲಾ ರೈಲು ಸಂಪರ್ಕದ ಎಲ್ಲ ನಿರ್ಮಾಣ ಕಾರ್ಯಗಳು ಮುಗಿದಿವೆ. ಇನ್ನು ಸುರಂಗ 1 ಪೂರ್ಣಗೊಳ್ಳಬೇಕಾಗಿದೆ. ಅದು ಪೂರ್ಣಗೊಂಡ ಬಳಿಕ ಯುಎಸ್ಬಿಆರ್ಎಲ್ ಕಾರ್ಯಗತಗೊಳ್ಳಲಿದೆ. ಆಗ ಕಣಿವೆಯಿಂದ ದೇಶದ ಇತರೆ ಭಾಗಗಳಿಗೆ ರೈಲು ಸಂಪರ್ಕ ಹೊಂದಿದಂತಾಗುತ್ತದೆ. ಈ ಮೂಲಕ ಬಹು ವರ್ಷಗಳ ಕನಸು ನನಸಾಗುತ್ತದೆ. ಇದೇ ವರ್ಷ ಫೆಬ್ರವರಿ 20ರಂದು ಪ್ರಧಾನಿ ನರೇಂದ್ರ ಮೋದಿಯವರು ಯುಎಸ್ಬಿಆರ್ಎಲ್ ಒಟ್ಟು 48.1 ಕಿಲೋಮೀಟರ್ ಉದ್ದದ ಬನಿಹಾಲ್ ಟು ಸಂಗಲ್ದನ್ ವಿಭಾಗ ಉದ್ಘಾಟಿಸಿದ್ರು. ಚೆನಾಬ್ ನದಿ ಮೇಲೆ ಕಟ್ಟಲಾಗಿರುವ ಈ ಬ್ರಿಡ್ಜ್ ಬರೋಬ್ಬರಿ 359 ಮೀಟರ್ 1178 ಅಡಿ ಎತ್ತರದಲ್ಲಿದೆ. ಇದುವರೆಗೂ ಪ್ಯಾರಿಸ್ನಲ್ಲಿರುವ ಐಫೆಲ್ ಟವರ್ ವಿಶ್ವದ ಎತ್ತರದ ಟವರ್ ಆಗಿತ್ತು. ಇದೀಗ ಅದರ ಎತ್ತರವನ್ನೂ ಮೀರಿಸಿದ್ದು Chenab railway bridge. ಇದು ವಿಶ್ವದ ಅತಿ ಎತ್ತರದ ರೈಲ್ವೆ ಸೇತುವೆ ಎಂಬ ಹೆಗ್ಗಳಿಕೆಗೆ ಪಾತ್ರವಾಗಿದೆ. ಯೋಜನೆಯ ಒಟ್ಟು ಅಂದಾಜು ವೆಚ್ಚ ಮಾಹಿತಿ ಹೀಗಿದೆ. 1.3 ಕಿಲೋಮೀಟರ್ ಉದ್ದದ ಸೇತುವೆ ಇದಾಗಿದೆ. ಯುಎಸ್ಬಿಆರ್ಎಲ್ ಕಣಿವೆಯಿಂದ ದೇಶದ ಇತರೆ ಭಾಗಗಳಿಗೆ ಎಲ್ಲಾ ಹವಾಮಾನದಲ್ಲೂ ಸಂಪರ್ಕ ಒದಗಿಸಲು ಶಕ್ತವಾಗಿದೆ. 2022ರಲ್ಲಿ ಯೋಜನೆ ಆರಂಭಿಸಲಾಗಿದ್ದು, ಅಂದಾಜು ವೆಚ್ಚ 28,000 ಕೋಟಿ ರೂಪಾಯಿ ಎಂದು ರೈಲ್ವೆ ಮೂಲಗಳು ಮಾಹಿತಿ ನೀಡಿವೆ. ಕಾಶ್ಮೀರದ ಸೇಬು, ಪೇರಳೆ, ಚೆರ್ರಿ, ವಾಲ್ನಟ್ಸ್, ಬಾದಾಮಿ ಸೇರಿದಂತೆ ತೋಟಗಾರಿಕಾ ಉತ್ಪನ್ನಗಳಿಗೆ ಸಾಗಾಟಕ್ಕೆ, ಸರಕು ಸೇವೆಗಳನ್ನ ಸರಬರಾಜಿಗೆ ಕಡಿಮೆ ಬೆಲೆಗೆ ಸಾರಿಗೆ ಸೌಲಭ್ಯ ಈ ಭಾಗದಲ್ಲಿ ಸಿಕ್ಕಂತಾಗಿದೆ. ಇನ್ನು ಕಚ್ಚಾ ವಸ್ತುಗಳ ಆಮದಿಗೆ, ಕೈಗಾರಿಕೆಗೆ ಸಂಬಂಧಿಸಿದಂತೆ ಉತ್ಪನ್ನಗಳನ್ನ ಈ ರೈಲ್ವೆ ಮಾರ್ಗದ ಮೂಲಕ ಸುಲಭವಾಗಿ ತರಬಹುದಾಗಿದೆ. ಇಲ್ಲಿ ರೈಲ್ವೆ ಬ್ರಿಡ್ಜ್ ನಿರ್ಮಿಸುವುದು ಅತ್ಯಂತ ಸವಾಲಿನ ಕೆಲಸವಾಗಿದ್ದು, ಇದನ್ನ ಪೂರ್ಣಗೊಳಿಸಿದ ರೈಲ್ವೆ ಇಲಾಖೆಗೆ ಭಾರತ ಸರ್ಕಾರದ ಪರ ಚೆನಾಬ್ ನದಿ ದಂಡ ಮೇಲೆ ಭಾನುವಾರ ಜೈಕಾರದ ಘೋಷಣೆಗಳು ಕೇಳಿಬಂದ್ವು. ಇನ್ನು ಕಾಶ್ಮೀರದ ಜನರು ಹರ್ಷ ವ್ಯಕ್ತಪಡಿಸಿದ್ರು. News desk, Zee Kannada news.
Zee Kannada News ಈಗ ನಿಮ್ಮ ಮನೆಯಲ್ಲೇ ನೋಡಿ. ಎಲ್ಲ ಕೇಬಲ್ಗಳಲ್ಲಿ ಈಗ ಲಭ್ಯ. ಸನ್ ಡೈರೆಕ್ಟ್ 292, ಜಿಯೋ ಟಿವಿ 1334, ಯು ಡಿಜಿಟಲ್ 162, ಸಿಟಿ cable 51, GTPL 17, Abhishek cables 821, rock line telecommunication 51, Shri Basaveshwara number 60, Vinayaka digital number 53, in digital number 896ರಲ್ಲಿ. ನಿಮ್ಮಿಷ್ಟದ Zee Kannada News ನೋಡಿ ಆನಂದಿಸಿ.